ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಕ್ಟಾಗಿ ಅಂಗಡಿಯಿಂದ ತೊಗೊಂಬಂದಿರೋ marie biscuit ಯಾವ ಥರ ಇರುತ್ತೋ ಅದೇ ಕ್ರಿಸ್ಪು, ಅದೇ ಟೇಸ್ಟು ಹಾಗೆ ಇರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಪೂರ್ತಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ತೋ ಹೇಳೋದು ಅರ್ಥ ಆಗಲ್ಲ, ಸೊ ಪೂರ್ತಿ ನೋಡಿದ್ರೆ ಗೊತ್ತಾಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಮಸ್ತೆ, welcome to ShimogaKitchen. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬ್ರೌನ್ ಶುಗರ್ ಅಥವಾ ಕೊಕೊನಟ್ ಶುಗರ್ ಅಂತಾರಲ್ಲ, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಮಾಮೂಲಿ ಶುಗರ್ನ ಯೂಸ್ ಮಾಡ್ಬೋದು. ಒಂದೇ ಡಿಫ್ರೆನ್ಸ್ ಅಂತಂದರೆ ಟೇಸ್ಟಿಗೆ ಅದು ಕರೆಕ್ಟಾಗಿ ಬರುತ್ತೆ ಅಂತ ಹಾಕಿದ್ದೀನಿ. ಈ ಸಕ್ಕರೆ ಸ್ವಲ್ಪ ಮೈಲ್ಡಾಗಿರುತ್ತೆ ಕೊಕೊನಟ್ ಶುಗರು. ಮಾಮೂಲಿ ಸಕ್ಕರೆ ಎಲ್ಲ ಆದರೆ ಸ್ವಲ್ಪ ಸ್ಟ್ರಾಂಗಾಗಿರುತ್ತೆ ಅಂತೇಳಿ ಇದು marie biscuit ಮೈಲ್ಡಾಗಿರುತ್ತೆ ಅಂತ ಮೈಲ್ಡ್ ಶುಗರ್ ಯೂಸ್ ಮಾಡ್ತಾಯಿದ್ದೀನಿ. ನಿಮಗಿಲ್ಲ ಅಂತಂದರೆ ಮಾಮೂಲಿ ಶುಗರ್ನ ಯೂಸ್ ಮಾಡ್ಬೋದು. ಮೊದಲಿಗೆ ಆ ಸಕ್ಕರೆಗೆ ಕಾಲು ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡು ಕರಗಿಸ್ಕೊಂಡಿದ್ದೀನಿ. ಆ ಅದು ಸಕ್ಕರೆ ಕರಗಾದಮೇಲೆ ಕಾಲು ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಬೇಕಿಂಗ್ ಪೌಡ್ರ್ ಯೂಸ್ ಮಾಡ್ತಾಯಿಲ್ಲ, ಬೇಕಿಂಗ್ ಸೋಡಾ ಮಾತ್ರ ಹಾಕ್ತೀನಿ. ಇದನ್ನು ಹಾಕ್ಬಿಟ್ಟು ನೋಡಿ ಅದನ್ನು ಸಣ್ಣ ಉರಿಲಿ ಮಗಚಬೇಕು. ಚೆನ್ನಾಗಿ ಮಗಚಿ ಅದು ದಪ್ಪ ಆಗಬೇಕು ನೋಡಿ, ಫ್ರಾತಿ ಥರ, ಅಂದರೆ ಈ ಥರ ನೊರೆ ನೊರೆಯಾಗಿ ದಪ್ಪ ಆಗಬೇಕದು. ಅಲ್ಲಿ ತನಕ ಅದನ್ನು ಸಣ್ಣ ಉರಿಲಿ ಇಟ್ಬಿಟ್ಟು ಮಗಚಿ ಆಮೇಲೆ ಅದು ದಪ್ಪ ಆದ್ರ ಮೇಲೆ ಅದನ್ನು ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡಬೇಕು. ಆ ತಣ್ಣಗಾಗೋದ್ರೊಳಗೆ ನಾವು ಒಂದು ಹಿಟ್ಟನ್ನು ಕೂಡ ರೆಡಿ ಮಾಡ್ಕೊಳ್ಬೇಕು. ಆ ಹಿಟ್ಟಿಗೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ ಒಂದು ಬೌಲಲ್ಲಿ. ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟು ಬೇಕಾಗುತ್ತೆ. ಇದನ್ನು ಹಾಕಿ ಎರಡು ಸ್ಪೂನ್ ಆಗುವಷ್ಟು ಬೆಣ್ಣೆ, ಬೆಣ್ಣೆ ರೂಮ್ ಟೆಂಪ್ರೇಚರಲ್ಲಿರಲಿ. ಇದಿಷ್ಟನ್ನು ನೀಟಾಗಿ ಪ್ರತಿಯೊಂದು ಕಣಕ್ಕೂ ಆ ಬೆಣ್ಣೆ ಕರೆಕ್ಟಾಗಿ ಮಿಕ್ಸ್ ಆಗೋ ಥರಕ್ಕೆ ಅದನ್ನು ಕಲಿಸ್ಕೋಬೇಕು. ನೀಟಾಗಿ ಆ ಬೆಣ್ಣೆನೆಲ್ಲ ಮ್ಯಾಶ್ ಮಾಡಿ ಅದು ನೀಟಾಗಿ ಕಲಸಿ ಆ ಹಿಟ್ಟು ಮರಳು ಮರಳಾಗಿ ಬರೋ ತನಕನೂ ಅದನ್ನು ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ನಿಧಾನಕ್ಕೆ ಆ ಬೆಣ್ಣೆ ಎಲ್ಲದನ್ನು ಒಡೆದು ನೀಟಾಗಿ ಅದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಈ ಥರ ಪುಡಿ ಪುಡಿಯಾಗಿ ಮರಳು ಮರಳಾಗಿ ಬರಬೇಕು. ಅಲ್ಲಿ ತನಕ ಅದನ್ನು ಕಲಿಸ್ಕೊಂಡು ನಾವು ಈ ಮಿಕ್ಸ್ಚರ್ ಏನು ರೆಡಿ ಮಾಡ್ಕೊಂಡಿದ್ವಲ್ಲ, ಸೋಡಾ ಮತ್ತು ಸಕ್ಕರೆ ಹಾಲು ಎಲ್ಲ ಹಾಕಿ ಅದಕ್ಕೆ ಈ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಎರಡನ್ನೂ ಹಾಕಿ ನಿಧಾನಕ್ಕೆ ಅದು ನೀಟಾಗಿ ಕಲಿಸ್ಕೋಬೇಕು. ಅದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಹಾಲು ಹಿಡಿಸುತ್ತೆ. ಹಾಲನ್ನು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಮದು ಇದು ಕನ್ಸಿಸ್ಟೆನ್ಸಿ ಎಷ್ಟಿದೆ ಕರೆಕ್ಟಾಗಿ ನೋಡ್ಕೊಂಡು ಆ್ಯಡ್ ಮಾಡಿ. ಒಟ್ಟಿನಲ್ಲಿ ಅದು ನೀಟಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಬರೋ ಥರಕ್ಕೆ ಅದನ್ನ ಕಲಿಸ್ಕೋಬೇಕು. ತುಂಬ ನೀರು ಮಾಡ್ಕೊಳಕ್ಕೆ ಹೋಗಬೇಡಿ. ಮೆಷರ್ಮೆಂಟ್ ಎಕ್ಸಾಕ್ಟ್ ನಾನು ಏನು ಹೇಳ್ತಾ ಇದ್ದೀನಿ ಅದೇ ಮೆಷರ್ಮೆಂಟಲ್ಲೇ ಇರಲಿ ಎಲ್ಲದನ್ನು. ಅಕಸ್ಮಾತ್ ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡಬೇಕು ಅಂತಂದರೆ ಅದನ್ನೇ ಒಂದೊಂದು ಕಪ್ ಹೇಳಿರೋದನ್ನು ಎರಡೆರಡು ಕಪ್ ಮಾಡ್ಕೊಂಡು ಡಬಲ್ ಮಾಡ್ಕೊಂಡು ಮಾಡಿ. ಮೆಷರ್ಮೆಂಟ್ ತುಂಬ ಇಂಪಾರ್ಟೆಂಟು. ಇದು ನೀಟಾಗಿ ಕಲಸಿ ನೋಡಿ, ಈಗ ಚಪಾತಿ ಹಿಟ್ಟಿನ ಹದಕ್ಕೆ ಅದನ್ನ ನೀಟಾಗಿ ಪ್ರತಿಯೊಂದು ಹಿಟ್ಟಿಗೂ ಹಿಟ್ಟು ಮತ್ತು ಆ ಪಾಕ ಎರಡನ್ನೂ ನೀಟಾಗಿ ಮಿಕ್ಸ್ ಆಗೋ ಥರ ಕಲಸಿ ಚಪಾತಿ ಹಿಟ್ಟಿನ ಹದಕ್ಕೆ ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ರೊಟ್ಟಿ ಶೀಟ್ಗೆ ತುಪ್ಪ ಹಚ್ಕೊಂಡು, ಲಟ್ಟಣಿಗೆಗೂ ತುಪ್ಪ ಹಚ್ಕೊಂಡು ಈ ಹಿಟ್ಟನ್ನು ಉಂಡೆ ಮಾಡ್ಕೊಂಡಿರೋದನ್ನು ಎರಡು ಪೋರ್ಷನ್ ಮಾಡಿದ್ದೀನಿ. ಒಂದು ಪೋರ್ಷನ್ನ ಇಟ್ಬಿಟ್ಟು ಅದನ್ನು ಲಟ್ಟಿಸ್ಕೊಳ್ತೀನಿ. ನೀಟಾಗಿ ಎಷ್ಟು ತೆಳ್ಳಗಾಗಕ್ಕೆ ಸಾಧ್ಯನೋ ಅಷ್ಟು ತೆಳ್ಳಗೆ ಅದನ್ನು ಲಟ್ಟಿಸ್ಕೋಬೇಕು.
ಈ ಥರ ಲಟ್ಟಿಸ್ಕೊಂಡು ಯಾವುದಾದ್ರೂ ಶಾರ್ಪಾಗಿರೋ ಆಬ್ಜೆಕ್ಟಲ್ಲಿ ರೌಂಡಾಗಿ ಶಾರ್ಪಾಗಿರೋ ಮುಚ್ಚಳಗಳು, ಬಟ್ಲುಗಳು ಯಾವ ಥರ ಇರುತ್ತಲ್ಲ ಅದರಲ್ಲಿ ಅದನ್ನು ನೀಟಾಗಿ ಆ ಶೇಪಿಗೆ ಪ್ರೆಸ್ ಮಾಡಿ ಕಟ್ ಮಾಡ್ಕೊಬೇಕು. ಈ ಥರ ನೋಡಿ ಕಟ್ ಮಾಡ್ಕೊಂಡು ಆದ್ರ ಮೇಲೆ ಟೂತ್ ಪಿಕ್ಕು ಅಥವಾ ಫೋರ್ಕು ಏನು ಶಾರ್ಪಾಗಿರುತ್ತಲ್ಲ ಆ ಆಬ್ಜೆಕ್ಟಲ್ಲಿ ಅದನ್ನು ಚುಚ್ಚಿ ಚುಚ್ಚಿ ನೀಟಾಗಿ ಪೋಕ್ ಮಾಡಿಕೊಂಡು ಬಿಸ್ಕೆಟ್ ಮೇಲೆ ಆಮೇಲೆ ಅದನ್ನು ಬೇಕ್ ಮಾಡಬೇಕು. ನಾನಿಲ್ಲಿ ಇವತ್ತು ಏರ್ ಫ್ರೈಯರಲ್ಲಿ ಬೇಕ್ ಮಾಡ್ತಾಯಿದ್ದೀನಿ. ಏರ್ ಫ್ರೈಯರ್ ಅಥವಾ ಓವನ್ ಇಲ್ಲ ಅಂತಂದರೆ ಕಡಾಯಿಲಿ ಉಪ್ಪಿಟ್ಕೊಂಡು ಬಾಕಿ ಸುಮಾರು ಬಿಸ್ಕೆಟ್ಗಳ ರೆಸಿಪಿಗಳಿದೆ ಚಾನಲಲ್ಲಿ, ಚೆಕ್ ಮಾಡ್ಬೋದು ನೀವು. ಕೊಬ್ಬರಿ ಬಿಸ್ಕೆಟು, ಬೆಣ್ಣೆ ಬಿಸ್ಕೆಟು ಅದೆಲ್ಲ ಅದರಲ್ಲೆಲ್ಲ ತೋರಿಸಿದ್ದೀನಿ ಹೇಗೆ ಕಡಾಯಿಲಿ ಬೇಕ್ ಮಾಡ್ಕೊಬೇಕು ಅಂತ. ಆ ಥರದನ್ನ ಫಾಲೋ ಮಾಡಿಕೊಂಡು ಮಾಡ್ಬೋದು. ಈಗ ಫೋರ್ಕಲ್ಲಿ ಅದನ್ನು ಪೋಕ್ ಮಾಡ್ಕೊತ ತೂತ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ತೂತ ಮಾಡೋದ್ರಿಂದ ಏನಾಗುತ್ತೆ, ಉಬ್ಬಿ ಬರಲ್ಲ ಬಿಸ್ಕೆಟ್. ಮಾಮೂಲಿ ಥರ marie biscuit ಹೇಗೆ ಫ್ಲ್ಯಾಟಾಗಿರುತ್ತಲ್ಲ ಅದೇ ಥರ ಫ್ಲ್ಯಾಟಾಗಿ ಬರುತ್ತೆ ನೋಡಿ. ಇದಿಷ್ಟೊಂದು ನೀಟಾಗಿ ತೂತ ಮಾಡಿಕೊಂಡು ಏರ್ ಫ್ರೈಯರನ್ನು ಒನ್ ಸಿಕ್ಸ್ಟಿ ಡಿಗ್ರಿ ಸೆಲ್ಸಿಯಸಲ್ಲಿ ಐದು ನಿಮಿಷ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಬಿಸ್ಕೆಟೆಲ್ಲ ಜೋಡಿಸಿ ಮತ್ತೆ ಒನ್ ಸಿಕ್ಸ್ಟಿ ಡಿಗ್ರಿ ಸೆಲ್ಸಿಯಸಲ್ಲಿ ಎಂಟರಿಂದ ಹತ್ತು ನಿಮಿಷ ಅದನ್ನು ಬೇಕ್ ಮಾಡಬೇಕು. ನೀವು ತುಂಬ ದಪ್ಪ ಮಾಡ್ಕೊಂಡಿದ್ದೀರ ಅಥವಾ ದೊಡ್ಡಕ್ಕಿದೆ ಅಂತಂದರೆ ಒಂದು ಎರಡು ನಿಮಿಷ ಜಾಸ್ತಿ ಹಿಡಿಬೋದು. ನಾನಿಲ್ಲಿ ಎಂಟು ನಿಮಿಷ ಪರ್ಫೆಕ್ಟಾಗಿತ್ತು. ತುಂಬ ಜಾಸ್ತಿ ಮಾಡಿದ್ರೆ ಕಟ್ ಅಂತ ತುಂಬ ರೋಸ್ಟ್ ಆಗುತ್ತೆ. So keep that in mind. ತಣ್ಣಗಾದ್ರ ಮೇಲೆ ಅದು ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಮ್ಯಾಮ್ ಬಿಸ್ಕೆಟ್ ಮಾಡಿರೋದು. ನೋಡಿ ಎಕ್ಸಾಕ್ಟಾಗಿ marie biscuit ಹೇಗೆ ಬಂದಿದೆಯೋ ಹಾಗೆ ಬರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.